ಹಲೋ ವೀಕ್ಷಕರೇ, Online Masters Kannada ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇನ್ಮೇಲೆ ಡ್ರೈವಿಂಗ್ ಲೈಸೆನ್ಸ್ ಮಾಡಿಸೋದು ತುಂಬಾ ಈಸಿ. ಜೂನ್ 1ರಿಂದ ಹೊಸ ಡ್ರೈವಿಂಗ್ ಲೈಸೆನ್ಸ್ ರೂಲ್ಸ್ನ ಜಾರಿ ಮಾಡ್ತಿದ್ದಾರೆ. ಈ ರೂಲ್ಸ್ನ ನೀವೇನಾದರೂ ಫಾಲೋ ಮಾಡಿಲ್ಲ ಅಂದರೆ ನಿಮಗೆ ಭಾರಿ ಮೊತ್ತದ ದಂಡ ಬೀಳುವಂಥ ಸಾಧ್ಯತೆ ಇರುತ್ತದೆ. ಸೊ ಹಾಗಿದ್ರೆ ಡ್ರೈವಿಂಗ್ ಲೈಸೆನ್ಸ್ ನಿಯಮಗಳೇನು ಮತ್ತು ಹೇಗೆ ಈಸಿಯಾಗಿ ಡ್ರೈವಿಂಗ್ ಲೈಸೆನ್ಸ್ನ ಪಡೆದುಕೊಳ್ಳೋದು, ಹೀಗೆ ಇನ್ನು ಹಲವು ಮಾಹಿತಿಗಳನ್ನು ಈ ವಿಡಿಯೋ ಒಳಗೊಂಡಿರ್ತದೆ. ಸೊ ಆದ್ದರಿಂದ ವಿಡಿಯೋನ ಸಂಪೂರ್ಣವಾಗಿ ವೀಕ್ಷಿಸಿ. ವೀಕ್ಷಕರೇ, ನೀವು ಇನ್ನು ಮುಂದೆ RTO ಆಫೀಸ್ಗೆ ಹೋಗಿ ನಿಮ್ಮ ಡ್ರೈವಿಂಗ್ ಲೈಸೆನ್ಸ್ ತಗೊಳ್ಳೋಕ್ಕೆ ಉದ್ದನೆಯ ಸಾಲುಗಳಲ್ಲಿ ಕಾಯಬೇಕಂತೇನಿಲ್ಲ. ಹಾಗೂ ಆ ಫಾರ್ಮು ಮತ್ತು ಈ ಫಾರ್ಮ್ ಅಂತ ಹೇಳಿ ತಲೆ ಬಿಸಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಕೇಂದ್ರ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಸಚಿವಾಲಯ ಹೊಸ ರೂಲ್ಸ್ಗಳನ್ನು ಪ್ರಕಟ ಮಾಡಿದೆ. ಈ ಮೊದಲು ನೀವು ಏನಾದರೂ ಡ್ರೈವಿಂಗ್ ಲೈಸೆನ್ಸ್ ತೆಗೆಸ್ಬೇಕಂದ್ರೆ ನೀವು RTO ಆಫೀಸ್ಗೆ ಹೋಗಿ application ಫಿಲ್ ಮಾಡಿ, ಎಕ್ಸಾಮ್ಗೆ ಸ್ಲಾಟ್ನ ಬುಕ್ ಮಾಡಿ, ಆ ಡೇಟಿಗೆ ಹೋಗಿ ಆನ್ಲೈನ್ ಎಕ್ಸಾಮ್ ಬರೀಬೇಕಾಗ್ತಿತ್ತು. ನಂತರ ನಿಮಗೆ ಲರ್ನರ್ ಲೈಸೆನ್ಸ್ ಅಂತ ಹೇಳಿ ಕೊಡ್ತಾಯಿದ್ರು. ಆಗ ನೀವು ನಿಮ್ಮ ವಾಹನದ ಅಥವಾ ನಿಮ್ಮದು ಏನು ವೆಹಿಕಲ್ ಮೇಲ್ಗಡೆ ಎಲ್ ಬೋರ್ಡ್ ಹಾಕಿ ನೀವು ಡ್ರೈವಿಂಗ್ ಕಲಿಬೋದಾಗಿತ್ತು. ನಂತರ 6 ತಿಂಗಳ ಒಳಗೆ ಪ್ರಾಕ್ಟಿಕಲ್ ಎಕ್ಸಾಮ್ ಕೊಟ್ಟು ಅದರಲ್ಲಿ ಪಾಸ್ ಆದಮೇಲೆ ನಿಮಗೆ ಫೈನಲ್ ಆಗಿ ಡ್ರೈವಿಂಗ್ ಲೈಸೆನ್ಸ್ ದೊರೀತಾ ಇತ್ತು, ಹೌದಲ್ವಾ? ಇದೆಲ್ಲ ಮಾಹಿತಿ ನಿಮಗೆ ಗೊತ್ತಿರ್ತಕ್ಕಂಥದ್ದು. ಆದರೆ ಇವಾಗ ಇಷ್ಟೆಲ್ಲ ಫಜೀತಿ ಇಲ್ಲ ವೀಕ್ಷಕರೇ. ನೀವು ಇವಾಗ ಪ್ರೈವೇಟ್ ಡ್ರೈವಿಂಗ್ ಸ್ಕೂಲ್ ಇರ್ತಾವಲ್ಲ, ಅಲ್ಲೇ ಹೋಗಿ ನಿಮ್ಮ DLನ ಪಡೀಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಹಾಗಂತ ಎಲ್ಲ ಡ್ರೈವಿಂಗ್ ಸ್ಕೂಲ್ಗೆ ಅನುಮತಿ ಕೊಟ್ಟಿಲ್ಲ. ಅದಕ್ಕೆ ಅದರದ್ದೇ ಆದಂಥ ಕೆಲವು ರೂಲ್ಸ್ಗಳನ್ನ ಬಿಡುಗಡೆ ಮಾಡಿದ್ದಾರೆ. ಸೊ ಏನಪ್ಪ ಅವು ರೂಲ್ಸ್ ಅಂದರೆ, ಸೊ ನೋಡೋಣ ಇಲ್ಲಿ. ಮೊದಲನೇದಾಗಿ ದ್ವಿಚಕ್ರ ಮತ್ತು ನಾಲ್ಕು ಚಕ್ರ, ಅಂದರೆ ಟೂ ವೀಲರು ಮತ್ತು ಫೋರ್ ವೀಲರ್ ತರಬೇತಿ ಕೇಂದ್ರಗಳಿಗೆ ಕನಿಷ್ಠ 1 ಎಕರೆ ಜಮೀನನ್ನು ಹೊಂದಿರಬೇಕಾಗ್ತದೆ. ಟೂ ವೀಲರ್ ಮತ್ತು ಫೋರ್ ವೀಲರ್ ಡ್ರೈವಿಂಗ್ ಸ್ಕೂಲ್ದವರು 1 ಎಕರೆ ಲ್ಯಾಂಡನ್ನು ಹೊಂದಿರಬೇಕಾಗ್ತದೆ. ಅದೇ ರೀತಿಯಾಗಿ ಭಾರಿ ವಾಹನಗಳು, ಸೊ ಹೆವಿ ವೆಹಿಕಲ್ ಲೈಸೆನ್ಸ್ ತರಬೇತಿ ಕೇಂದ್ರಗಳು 2 ಎಕರೆ ಜಮೀನನ್ನು ಹೊಂದಿರಬೇಕಾಗ್ತದೆ. ಸೊ ಹಾಗೆ ಸರಿಯಾದಂಥ ಟೆಸ್ಟ್ ಟ್ರ್ಯಾಕ್ ಕೂಡ ಹೊಂದಿರಬೇಕು. ಮತ್ತು ತರಬೇತಿ ನೀಡುವವರು ಯಾರು ನಿಮಗೆ ಡ್ರೈವಿಂಗ್ ಹೇಳ್ಕೊಡ್ತಿರ್ತಾರಲ್ಲ, ಅವರು ಕಂಪಲ್ಸರಿಯಾಗಿ ಹೈಸ್ಕೂಲ್ ಮತ್ತು ಡಿಪ್ಲೊಮಾನ ಪಾಸ್ ಮಾಡಬೇಕಾಗ್ತದೆ, ವಿದ್ಯಾರ್ಹತೆ ಹೊಂದಿರಬೇಕು. ಹಾಗೆ ಕನಿಷ್ಠ 5 ವರ್ಷಗಳ ಚಾಲನಾ ಅನುಭವ, ಡ್ರೈವಿಂಗ್ ಎಕ್ಸ್ಪೀರಿಯನ್ಸನ್ನು ಹೊಂದಿರಬೇಕು, ಕಂಪಲ್ಸರಿ ಇದು. ಅದೇ ರೀತಿಯಾಗಿ ತರಬೇತಿ ಕೇಂದ್ರಗಳಲ್ಲಿ ತಂತ್ರಜ್ಞಾನ ಮತ್ತು ಬಯೋಮೆಟ್ರಿಕ್ ವ್ಯವಸ್ಥೆ ಇರಬೇಕಾಗ್ತದೆ. ಸೊ ಸಾರಿಗೆ ಇಲಾಖೆಯ ನಿಯಮಗಳಿಗೆ ತಕ್ಕಂತೆ ಉತ್ತಮ ಗುಣಮಟ್ಟದ ಡ್ರೈವಿಂಗ್ ಟ್ರ್ಯಾಕ್ ಪರೀಕ್ಷೆಗಳನ್ನು ನಡೆಸಬೇಕು.
ಸೊ ಇಷ್ಟೆಲ್ಲ ರೂಲ್ಸ್ಗಳು ಸೊ ಡ್ರೈವಿಂಗ್ ಏನು ಸ್ಕೂಲ್ ಇರ್ತದಲ್ಲ, ಅದಕ್ಕೆ ಅಪ್ಲಿಕೇಬಲ್ ಆಗ್ತದೆ. ಇನ್ನು ತರಬೇತಿ ಹೇಗಿರುತ್ತೆ ಅಂದರೆ, ಮೊದಲನೇದಾಗಿ ಲೈಟ್ ಲೈಸೆನ್ಸ್ ಅಂದರೆ ಲಘು ವಾಹನ ತರಬೇತಿಯು 29 ಗಂಟೆಗಳ ಕಾಲ ಇರ್ತದೆ, ಹೌದಾ? 29 ಗಂಟೆಗಳ ಕಾಲ ಇರ್ತದೆ. ತರಬೇತಿಯನ್ನು ಪ್ರಾರಂಭದ 4 ವಾರಗಳಲ್ಲಿ ಕಂಪ್ಲೀಟ್ ಮಾಡಬೇಕು. ಇದನ್ನು ಎರಡು ವಿಭಾಗಗಳಲ್ಲಿ ವಿಂಗಡಿಸಲಾಗಿದೆ, ಹೌದಾ? ಸೊ ಯಾವುದು ಅಂದರೆ, ಫಸ್ಟ್ ಮೊದಲನೇದು theory and practical. Theory class 8 ಗಂಟೆ ಇರ್ತದೆ. ಅದೇ ರೀತಿಯಾಗಿ ಪ್ರಾಕ್ಟಿಕಲ್ ಕ್ಲಾಸ್ 21 ಗಂಟೆ ಇರ್ತದೆ. ಇನ್ನು ನೆಕ್ಸ್ಟ್ ನೋಡ್ತಾ ಹೋದರೆ, ಲೈಸೆನ್ಸ್ಗೆ ಸಂಬಂಧಪಟ್ಟಂಥ ಫೀಸ್ ನೋಡೋದಾದರೆ, ಸೊ ಕೆಲವು ಫೀಸ್ಗಳನ್ನು ಇಲ್ಲಿ ಬಿಡುಗಡೆ ಮಾಡಿದ್ದಾರೆ. ನಾನು ತೋರಿಸ್ತಾ ಇದ್ದೀನಿ, ನೋಡ್ತಿರ್ಬೋದು ನೀವು. ಸೊ ಮೊದಲನೇದಾಗಿ ಲರ್ನರ್ ಲೈಸೆನ್ಸ್ ಫಾರ್ಮ್ಗೆ 150 ರೂಪಾಯಿಯನ್ನು ನಿಗದಿ ಮಾಡಿದ್ದಾರೆ. ಈ ಲರ್ನರ್ ಲೈಸೆನ್ಸ್ ಟೆಸ್ಟ್ ಫೀಸ್ ಅಂತ ಇರ್ತದೆ, 50 ರೂಪಾಯಿ ಪೇ ಮಾಡಬೇಕಾಗ್ತದೆ. ಇನ್ನು ಡ್ರೈವಿಂಗ್ ಟೆಸ್ಟ್ಗೆ, ಅಂದರೆ ಡ್ರೈವಿಂಗ್ ಸ್ಕೂಲ್ದವರು ಡ್ರೈವಿಂಗ್ ಹೇಳ್ಕೊಡ್ತಾರಲ್ಲ, ಆ ಡ್ರೈವಿಂಗ್ ಟೆಸ್ಟ್ಗೆ 300 ರೂಪಾಯಿ ಫೀಸನ್ನು ಪೇ ಮಾಡಬೇಕು. ನೆಕ್ಸ್ಟು ಡ್ರೈವಿಂಗ್ ಲೈಸೆನ್ಸ್ ಪಡೀಲಿಕ್ಕೆ ಅದರ ಫೀಸ್ ಎಷ್ಟಿರ್ತದೆ ಅಂದರೆ 200 ರೂಪಾಯಿ ಫೀಸ್ ಇರ್ತದೆ. ಡ್ರೈವಿಂಗ್ ಲೈಸೆನ್ಸ್ ಪಡೀಲಿಕ್ಕೆ ಅದರ ಫೀಸ್, application ಫೀಸು 200 ರೂಪಾಯಿ ಇರ್ತದೆ. ಮತ್ತು ಇಂಟರ್ನ್ಯಾಷನಲ್ ಡ್ರೈವಿಂಗ್ ಪರ್ಮಿಟ್ಗೆ 1000 ರೂಪಾಯಿಯನ್ನು ನೀವು ಪೇ ಮಾಡಬೇಕಾಗ್ತದೆ. ನಂತರ ಇವಾಗಿರುವ ಲೈಸೆನ್ಸ್ಗೆ ಮತ್ತೊಂದು ವೆಹಿಕಲ್ನ ಆ್ಯಡ್ ಮಾಡ್ಕೊಳ್ಬೇಕು ಅಂದರೆ 500 ರೂಪಾಯಿನ ಪೇ ಮಾಡಬೇಕು. ಅಂದರೆ ಇವಾಗ ನಿಮ್ಮ ಹತ್ರ ಟೂ ವೀಲರ್ ಬೈಕ್ ಲೈಸೆನ್ಸ್ ಇರ್ತದೆ, ನೀವು ಕಾರ್ ತೊಗೊಂಡಿರ್ತೀರ, ಆ ಫೋರ್ ವೀಲರ್ ಲೈಸೆನ್ಸ್ನ ಆ್ಯಡ್ ಮಾಡಬೇಕಾಗ್ತದೆ. ಸೊ ಆ್ಯಡ್ ಮಾಡಬೇಕಂದ್ರೆ ನೀವು 500 ರೂಪಾಯಿಯನ್ನು ಹೆಚ್ಚುವರಿಯಾಗಿ ನೀಡಬೇಕು. ಅದೇ ರೀತಿಯಾಗಿ ನೆಕ್ಸ್ಟ್ ನೋಡ್ತಾ ಹೋದರೆ, ಡ್ರೈವಿಂಗ್ ಲೈಸೆನ್ಸ್ ರಿನ್ಯೂವಲ್ ಮಾಡಿಸ್ಲಿಕ್ಕೆ 200 ರೂಪಾಯಿನ ಪೇ ಮಾಡಬೇಕಾಗ್ತದೆ. ಸೊ ನಿಮ್ಮದು ಡ್ರೈವಿಂಗ್ ಲೈಸೆನ್ಸ್ ಎಕ್ಸ್ಪೈರ್ ಡೇಟ್ ಮುಗಿಯೋಕ್ಕಿಂತ ಮುಂಚೆ ಡ್ರೈವಿಂಗ್ ಲೈಸೆನ್ಸ್ ರಿನ್ಯೂವಲ್ ಮಾಡಿಸ್ಬೇಕಾಗ್ತದೆ. ಆ ರಿನ್ಯೂವಲ್ಗೆ 200 ರೂಪಾಯಿನ ಪೇ ಮಾಡಬೇಕಾಗ್ತದೆ. ನೆಕ್ಸ್ಟ್ ನೋಡೋದಾದರೆ, ನಿಮ್ಮ DL renewal ಡೇಟ್ಗೆ ನೀವೇನಾದರೂ ರಿನ್ಯೂವಲ್ ಮಾಡಿಸಿಲ್ಲ ಅಂದರೆ, ಆಗ ನೀವು 300 ರೂಪಾಯಿ ಜೊತೆಗೆ ಅಡಿಷ್ನಲ್ ಚಾರ್ಜ್ ಆಗಿ ಪ್ರತಿ ಒಂದು ವರ್ಷಕ್ಕೆ 1000 ರೂಪಾಯಿನ ಪೇ ಮಾಡಬೇಕಾಗ್ತದೆ. ಈಗ ನಿಮ್ಮದು ರಿನ್ಯೂವಲ್ ಡೇಟ್ ಮಾಡಿಸ್ಬೇಕಾಗಿತ್ತು, ಬಟ್ ರಿನ್ಯೂವಲ್ ಡೇಟ್ ಮುಗಿದು ಹೋಗಿರ್ತದೆ, ನಿಮಗೆ ನೆನಪಿಲ್ಲ, ನೀವು ರಿನ್ಯೂವಲನ್ನು ಮಾಡಿಸಿಲ್ಲ ನಿಮ್ಮ DL ಅನ್ನು. ಸೊ ಆವಾಗ ಏನು ಮಾಡ್ಬೇಕಂದ್ರೆ, 300 ರೂಪಾಯಿ ಜೊತೆಗೆ ಎಷ್ಟು ವರ್ಷ, ನೀವು ಒಂದು ವರ್ಷ ಆಯಿತು ಅಂದರೆ 1000 ರೂಪಾಯಿನ ಪೇ ಮಾಡಬೇಕು. ನಂದು ರಿನ್ಯೂವಲ್ ಡೇಟು ಮುಗಿದೋಗಿ 2 ವರ್ಷ ಆಗಿತ್ತು ಅಂದರೆ 300 ರೂಪಾಯಿ ಜೊತೆಗೆ 2 ವರ್ಷ ಅಂದರೆ 2000, 300 ರೂಪಾಯಿ ಜೊತೆಗೆ 2000 ರೂಪಾಯಿಯನ್ನು ಫೀಸ್ ಪೇ ಮಾಡಬೇಕಾಗ್ತದೆ. ಮತ್ತು ನೆಕ್ಸ್ಟ್ ನೋಡೋದಾದರೆ, ನಿಮ್ಗೇನು ಲೈಸೆನ್ಸ್ ನೀಡ್ತಿರ್ತಾರಲ್ಲ, ಆ ಲೈಸೆನ್ಸ್ ನೀಡೋರ ಮೇಲೆ ಏನಾದರೂ ಅಪೀಲ್ ಮಾಡೋದಿದ್ರೆ, ಸೊ ರೂಲ್ 29ರ ಪ್ರಕಾರ ನೀವು ಅದಕ್ಕೆ 500 ರೂಪಾಯಿನ ಪೇ ಮಾಡಬೇಕು. ಇನ್ನು ನೆಕ್ಸ್ಟು DL ಅಲ್ಲಿ ಅಡ್ರೆಸ್ ಚೇಂಜು ಅಥವಾ ನಿಮ್ಮದು ನೇಮ್ ಕರೆಕ್ಷನು ಅಥವಾ ಏನಾದರೂ ನಿಮ್ಮ ಮಾಹಿತಿ ಅಪ್ಡೇಟ್ ಮಾಡೋದಿತ್ತಂದರೆ, ಬದಲಾವಣೆ ಮಾಡೋದಿತ್ತಂದರೆ, ಸೊ ನೀವು 200 ರೂಪಾಯಿನ ಪೇ ಮಾಡಬೇಕಾಗ್ತದೆ. ನೆಕ್ಸ್ಟ್ ನೋಡೋದಾದರೆ, ಸೊ ವೀಕ್ಷಕರೇ, ಸಾರಿಗೆ ಇಲಾಖೆಯವರು ಕೆಲವು ದಂಡಗಳನ್ನ ಪ್ರಕಟಿಸಿದ್ದಾರೆ. ಸೊ ಏನಂತ ನೋಡೋದಾದರೆ, ಅತಿ ವೇಗವಾಗಿ ವಾಹನ ಚಲಾವಣೆ ಮಾಡಿದರೆ 1,000ದಿಂದ 2,000 ರೂಪಾಯಿಗೆ ಇನ್ಕ್ರೀಸ್ ಮಾಡಿದ್ದಾರೆ. ನೀವೇನಾದರೂ ಸ್ಪೀಡಾಗಿ ಗಾಡಿ ಓಡಿಸಿದ್ರೆ 1,000 ರೂಪಾಯಿಂದ 2,000 ರೂಪಾಯಿ ದಂಡ ಫಿಕ್ಸು. ಮತ್ತು 18 ವರ್ಷಕ್ಕಿಂತ ಕೆಳಗಿನ ಅಪ್ರಾಪ್ತರು ವಾಹನ ಚಲಾವಣೆ ಮಾಡಿದರೆ 25,000 ರೂಪಾಯಿಗಳ ದಂಡ ಕಟ್ಟಬೇಕು. ಅಲ್ಲದೆ ಇದರ ಜೊತೆಗೆ ಗಾಡಿ ಓನರ್ ಏನಿರ್ತಾರಲ್ಲ, ಅವ್ರ ಗಾಡಿ ಓನರ್ ವೆಹಿಕಲ್ ರಿಜಿಸ್ಟ್ರೇಷನ್ ಕೂಡ ಕ್ಯಾನ್ಸಲ್ ಮಾಡಲಾಗ್ತದೆ. ಜೊತೆಗೆ ಆ 18 ವರ್ಷಕ್ಕಿಂತ ಕೆಳಗಿರುವ ಅಪ್ರಾಪ್ತ ಏನಿರ್ತಾರಲ್ಲ, ಅವರು 25 ವರ್ಷ ಆಗುವವರೆಗೂ ಅವರಿಗೆ ಡ್ರೈವಿಂಗ್ ಲೈಸೆನ್ಸ್ ಪಡೀಲಿಕ್ಕೆ ಸಾಧ್ಯ ಇಲ್ಲ. ಅವರ ಲೈಸೆನ್ಸ್ ಕೊಡಲ್ಲ ಅವರು 25 ವರ್ಷ ಆಗುವವರೆಗೂ. ಸೊ ಹುಷಾರಾಗಿರಿ. ಮೈನರ್ ಏಜ್ ಅಪ್ರಾಪ್ತರಿರ್ತಾರಲ್ಲ, ಅವಳಾಗಿರ್ಬೋದು ಅವನಾಗಿರ್ಬೋದು, ಅವರಿಗೆ ನಿಮ್ಮ ವೆಹಿಕಲ್ನ ಕೊಡ್ಲಿಕ್ಕೆ ಹೋಗಬೇಡಿ. ಏನಾದರೂ ದುರ್ಘಟನೆ ಸಂಭವಿಸಿದರೆ ನಿಮ್ಮದು ವೆಹಿಕಲ್ ರಿಜಿಸ್ಟ್ರೇಷನ್ ಕ್ಯಾನ್ಸಲ್ ಆಗುತ್ತದೆ, 25,000 ದಂಡನೂ ಬೀಳುತ್ತದೆ. ಮತ್ತು ಏನು ಅಪ್ರಾಪ್ತರು ಏನೋ ವಾಹನ ಚಾಲನೆ ಮಾಡ್ತಿರ್ತಾರಲ್ಲ, ಅವರು 25 ವರ್ಷ ಆಗುವವರೆಗೂ ಅವರಿಗೆ ಲೈಸೆನ್ಸನ್ನು ಕೊಡಲ್ಲ. ಸೊ ನೋಡಿದ್ರಲ್ಲ, ಈ ಎಲ್ಲ ರೂಲ್ಸ್ಗಳು ಇದೇ 2024ರ ಜೂನ್ 1ರಿಂದ ಜಾರಿಗೆ ಆಗ್ತಕ್ಕಂಥದ್ದು. ಇನ್ನು ನೆಕ್ಸ್ಟ್ ನೋಡೋದಾದರೆ, ಸೊ ನೀವು DL ಅನ್ನು ಅಂದರೆ ಡ್ರೈವಿಂಗ್ ಲೈಸೆನ್ಸನ್ನು ಆನ್ಲೈನಲ್ಲಿ ಅಪ್ಲೈ ಮಾಡ್ಬೋದು ವೀಕ್ಷಕರೇ. ಹೇಗೆ ಅಪ್ಲೈ ಮಾಡಬೇಕು ಅಂದರೆ, ಸೊ ಪರಿವಾಹನ ಅಂತ ಒಂದು ವೆಬ್ಸೈಟ್ ಇದೆ. ಆ ವೆಬ್ಸೈಟ್ ಲಿಂಕನ್ನು ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ಬೇಕಂದರೆ ಹೋಗಿ ಲಿಂಕನ್ನು ಚೆಕ್ ಮಾಡ್ಬೋದು. ಸೊ ಆ ವೆಬ್ಸೈಟಿಗೆ ನೀವು ಭೇಟಿ ನೀಡಬೇಕಾಗ್ತದೆ. ಭೇಟಿ ನೀಡಿ ನಿಮಗೆ ಯಾವ ಲೈಸೆನ್ಸ್ ಬೇಕು, ನಿಮಗೆ ಲೈಟು ಲೈಸೆನ್ಸ್ ಬೇಕಾ ಅಥವಾ ಹೆವಿ ಲೈಸೆನ್ಸ್ ಬೇಕಾ, ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಸೊ ಸೆಲೆಕ್ಟ್ ಮಾಡಿಕೊಂಡು ಫಾರ್ಮನ್ನು ಕಂಪ್ಲೀಟಾಗಿ ಫಿಲ್ ಮಾಡಬೇಕಾಗ್ತದೆ. ಜೊತೆಗೆ ನಿಮಗೆ ಅಗತ್ಯವಿರುವಂಥ ಎಲ್ಲ ಡಾಕ್ಯುಮೆಂಟ್ಸ್ ಏನಿರ್ತಾವಲ್ಲ ಅದನ್ನು ಅಪ್ಲೋಡ್ ಮಾಡಬೇಕು. ನೆಕ್ಸ್ಟು application ಫೀಸನ್ನು ಪೇ ಮಾಡಬೇಕು. ನಂತರ ಕೊನೆಯದಾಗಿ application ನ ಸಬ್ಮಿಟ್ ಮಾಡಬೇಕು. ಸೊ ವೀಕ್ಷಕರೇ, ನೋಡಿದ್ರಲ್ಲ, ನಿಮ್ಗೆ ಎಷ್ಟೊತ್ತು ಮಾಹಿತಿಯನ್ನು ತಿಳಿಸ್ಕೊಟ್ಟೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋನ ಬೇರೆಯವರಿಗೂ ಶೇರ್ ಮಾಡೋ ಮುಖಾಂತರ ಅವರಿಗೂ ಹೊಸ ರೂಲ್ಸ್ಗಳ ಬಗ್ಗೆ ಮಾಹಿತಿ ತಿಳಿಯಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.